ಭಾರತೀಯ ಜನತಾ ಪಾರ್ಟಿ ಪರವಾಗಿರ್ತಕ್ಕಂಥ ಒಂದು ಅಲೆ. ಹಾಗಾಗಿ ಏನೇ ಸಣ್ಣ ಪುಟ್ಟ ಗೊಂದಲ ಇದ್ರೂ ಸಹ ಪಕ್ಷದ ಹಿತದೃಷ್ಟಿಯಿಂದ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದಾಗಿ BJP ಮತ್ತು ಜೆ ಡಿ ಎಸ್ ಪಕ್ಷ ಇವತ್ತು ಮೈಸೂರಿನಲ್ಲಿ ನನಗೆ ಹೆಮ್ಮೆ ಅನಿಸ್ತದೆ. ಇವತ್ತು ಯದುವೀರ್ ಒಡೆಯರ್ ಅವರು ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿದ್ದಾರೆ.
ರಾಜ್ಯಾಧ್ಯಕ್ಷರಾಗಿ ಮೊದಲ ಒಂದು ಮಹತ್ವದ ಚುನಾವಣೆ BJP ವರ್ಸಸ್ BJP ಅನ್ನೋ ರೀತಿ ಆಗಿರುವಂತದ್ದು ತಮಗೆ ಎಷ್ಟು ಸವಾಲಾಗ್ತದೆ ಸರ್? ಎಲ್ಲಾ ಕ್ಷೇತ್ರಗಳಲ್ಲೂ ಬಹುತೇಕ ಈ ರೀತಿಯಾದಂತ ಪರಿಸ್ಥಿತಿ ಇದೆ.
ಇನ್ನೊಂದು ನಾಲ್ಕೈದು ದಿನದ ಆದ್ಮೇಲೆ ನೀವೇ ಮರು ಪ್ರಶ್ನೆ ಮಾಡ್ತೀರಿ. ನಮ್ಮ ಮೈಸೂರಿಗೆ ಬಂದಾಗ ಏನು ಮ್ಯಾಜಿಕ್ ಮಾಡಿದ್ರು ವಿಜೇಂದ್ರ ಅವರು, ಎಲ್ಲ ಸಮಸ್ಯೆ ಬಗೆಹರಿದಿದೆ ಅಂತೇಳಿ ನೀವೇ ಪ್ರಶ್ನೆ ಮಾಡ್ತೀರಿ. ಆ ರೀತಿ ಎಲ್ಲ ಸಮಸ್ಯೆಗಳು ಬಗೆಹರಿತದೆ.
ಮ್ಯಾಜಿಕ್ ಮಾಡ್ಲಿಕ್ಕೆ ವಿಜೇಂದ್ರ ಅವರು ಮೊದಲ ಆದ್ಯತೆ ಈಗ ಮ್ಯಾಜಿಕ್ ಮಾಡುವಂತದ್ದ ಅಥವಾ ಹೇಗೆ? ಈಗ
ನೋಡ್ರಿ, ನಮ್ಮೆಲ್ಲರ ಗುರಿ ಇವತ್ತು ಯಾರೇ ನಮ್ಮ ಪಕ್ಷದ ಮುಖಂಡರಿದ್ದಾರೆ, ನಮ್ಮೆಲ್ಲರ ಗುರಿ ಇರ್ತಕ್ಕಂಥದ್ದು ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆಲ್ಲಬೇಕು ಅಂತಕ್ಕಂಥದ್ದು. ಇವತ್ತು ಮ್ಯಾಜಿಕ್ ಆಗಿರ್ತಕ್ಕಂಥ NarendraModi ಅವರ ಶಕ್ತಿ, ಅವರ ಸಾಮರ್ಥ್ಯ ನೋಡಿ ಇವತ್ತು ಎಲ್ಲರೂ ಕೂಡ ಇವತ್ತು ನಿಜವಾಗ್ಲೂ ಕೂಡ ಮನಸೋತಿದ್ದಾರೆ ಇವತ್ತು. ಹಾಗಾಗಿ ನಮಗೆ ವಿಶ್ವಾಸ ಇದೆ, ನರೇಂದ್ರ ಮೋದಿಜಿಯವರ ಜನಪ್ರಿಯತೆ, ಇದರ ಪರಿಣಾಮ ಏನಪ್ಪ ಅಂತ ಹೇಳಿದ್ರೆ karnataka ರಾಜ್ಯದಲ್ಲೂ ಕೂಡ ಒಂದು ಅಭೂತಪೂರ್ವ ಬೆಂಬಲ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ಗೆ ಸಿಗ್ತಾ ಇದೆ. ಹಾಗಾಗಿ ಏನೇ ಸಮಸ್ಯೆ ಇದ್ದರೂ ಕೂಡ ಪಕ್ಷದ ಹಿತದೃಷ್ಟಿಯಿಂದ ನರೇಂದ್ರ ಮೋದಿಜಿಯವರ ಕೈನ ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲವೂ ಕೂಡ ಬಗೆಹರಿಸ್ಕೊಂಡು ನಾವು ಮುಂದೆ ಸಾಗ್ತೇವೆ.
ಸಿಎಂ ಹೇಳ್ತಾ ಇದ್ದಾರೆ ಸರ್,
ಇಡೀ karnatakaದ BJP ಓಲಿ ಯಡಿಯೂರಪ್ಪ ಅವರು ಮತ್ತು ವಿಜಯೇಂದ್ರ ಅವರು ತಗೊಳ್ಳೋ ನಿರ್ಧಾರ ಏನಿದೆ ಅದ್ರ ಮೇಲೆ ಕಾನ್ಸಂಟ್ರೇಟ್ ಆಗಿದೆ ಅಂತ ನಮ್ಗನ್ಸಲ್ವ ಸರ್? ಬಹುತೇಕ ಮಾಜಿ ಸಚಿವರುಗಳಾದವರು, ಮಾಜಿ ಮುಖ್ಯಮಂತ್ರಿಗಳಾದವರು ನಿಮ್ಮ ಪಕ್ಷದಲ್ಲಿದ್ರು ಕೂಡ ಅವ್ರು ಅಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಿಲ್ಲ ಅಂತ ನಮ್ಗೆ ಅನಿಸ್ತಿಲ್ಲ ಸರ್.
ಪರಿಣಾಮ ಬ ನಮ್ಮ ಚುನಾವಣೆ ಫಲಿತಾಂಶ ಬಂದಮೇಲೆ ನಿಮ್ಗೆ ಗೊತ್ತಾಗ್ತದೆ ಯಾರ್ಯಾರು ಎಷ್ಟೆಷ್ಟು ಜನ ಆ್ಯಕ್ಟಿವ್ ಇದ್ರು ಅಂತೇಳಿ. ಒಂದಂತೂ ಸತ್ಯ, ನಮ್ಮ ಕೇಂದ್ರದ ನಾಯಕತ್ವ ಕೇವಲ ವಿಜಯೇಂದ್ರ ಅಥವಾ ಯಡಿಯೂರಪ್ಪನವ್ರ ಮಾತು ಕೇಳ್ಕೊಂಡು ಯಾವುದೋ ತೀರ್ಮಾನ ಮಾಡ್ತಕ್ಕಂಥ ಒಂದು ನಾಯಕತ್ವ ನಮ್ಮದಲ್ಲ. ಒಂದು ಬಲಿಷ್ಠ ನಾಯಕತ್ವ ಇದೆ ಕೇಂದ್ರದಲ್ಲಿ. ನರೇಂದ್ರ ಮೋದಿಜಿಯವರಿದ್ದಾರೆ, ನಡ್ಡಾಜಿಯವರಿದ್ದಾರೆ, ಅಮಿತ್ ಶಾಜಿಯವರಿದ್ದಾರೆ. ಎಲ್ಲರೂ ಕೂಡ ಪಕ್ಷದ ರಾಜ್ಯದ ಎಲ್ಲ ನಾಯಕರ ಸಮ್ಮುಖದಲ್ಲೇ ತೆಗೆದುಕೊಂಡಂಥ ತೀರ್ಮಾನ, ವಿಜಯೇಂದ್ರ ಯಡಿಯೂರಪ್ಪ ಮಾಡಿರ್ತಕ್ಕಂಥ ತೀರ್ಮಾನ ಅಲ್ಲ. ತಾಯಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ನಾನು ನಿಂತಿದ್ದೇನೆ. ಎಲ್ಲದೂ ಕೂಡ
ಅಲ್ಲ, ಏನಾಗ್ತಿದೆ ಗೊತ್ತಾ, ಟಿಕೆಟ್ ಕೈ ತಪ್ಪಿದಾಗ ಯಡಿಯೂರಪ್ಪನವ್ರು ತಪ್ಪಿಸಿದ್ರು, ವಿಜಯೇಂದ್ರ ಅವ್ರು ತಪ್ಪಿಸಿದ್ರು ಅಂತ. ಟಿಕೆಟ್ ಸಿಕ್ಕಾಗ ಹೈಕಮಾಂಡ್ ಕೊಡ್ತು ಅನ್ನುವಂತಹ ಮನಸ್ಥಿತಿ BJPಯಲ್ಲಿದೆ. ಹಾಗಾಗಿ ನಿಮ್ಮ ಮೇಲೆ ಮತ್ತೆ ನಿಮ್ಮ ತಂದೆಯವ್ರ ಮೇಲೆ
ಮಾಧ್ಯ ಮಾಧ್ಯಮದವ್ರ ಮನಸ್ಸಲ್ಲಿ ಇದೆ ಹೊರತು ಯಾರ ರೀತಿ ಕೆಲವು
ನಾಯಕರೆಲ್ಲ ಆರೋಪ
ನೋಡೋಣ. ಒಂದಂತೂ ನಿಮಗೆ ಸ್ಪಷ್ಟತೆ ಇರಲಿ, ರಾಜ್ಯದಲ್ಲಿ ಏನು ಸಣ್ಣ ಪುಟ್ಟ ಗೊಂದಲಗಳು ಭಾರತೀಯ ಜನತಾ ಪಾರ್ಟಿಯಲ್ಲಿ ತಾವು ನೋಡ್ತಾ ಇದ್ರು ಎಲ್ಲವೂ ಕೂಡ ಸುಸೂತ್ರವಾಗಿ ಬಗೆಹರಿತಾ ಇದೆ, ಬಗೆಹರಿದಿದೆ. ಶಿವಮೊಗ್ಗನೂ ಸೇರಿ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿತದೆ.
ವಿಜಯೇಂದ್ರ ಮತ್ತೆ ಯಡಿಯೂರಪ್ಪ ಅವ್ರ ಮೇಲೆ ಯಾಕೆ ಇವರಿಬ್ಬರ ಮೇಲೆನೆ ನಿಮ್ಮ BJPಯ ಬಹುತೇಕ ಮುಖಂಡರುಗಳು ಟಿಕೆಟ್ ವಿಚಾರ ಬೇರೆ ಬೇರೆ ವಿಚಾರಕ್ಕೆ ಆರೋಪ ಮಾಡ್ತಾ ಇರುವಂತದ್ದು ಬಿ ವೈ ವಿಜಯೇಂದ್ರ ಮತ್ತೆ ಯಡಿಯೂರಪ್ಪ ಅವ್ರ ಮೇಲೆ ಯಾಕೆ ಅಂತ?
ಏನಪ್ಪಾ? ನೀವು ಆರೋಪ ಆರೋಪದ ಬಗ್ಗೆನೇ ಬಹಳ ತಲೆ ಕೆಡಿಸ್ಕೊಂಡಿದ್ದೀರಿ. ಎಲ್ಲವೂ ಕೂಡ ಎಲ್ಲ ಎಲ್ಲವೂ ಕೂಡ ಬಗೆಹರಿದೆ. ಒಂದ್ ಹೇಳ್ತೇನೆ, ಇವತ್ತು ರಾಜ್ಯದಲ್ಲಿ Congress ಪಕ್ಷ ಅಧಿಕಾರದಲ್ಲಿದೆ, ಬೊಬ್ಬೆ ಹೊಡಿತಾ ಇದ್ರು. ಹದಿನೆಂಟು ಇಪ್ಪತ್ತು ಕ್ಷೇತ್ರದಲ್ಲಿ Congress ಪಕ್ಷ ಗೆಲ್ತೇವೆ ಅಂತ ಹೇಳ್ತಾ ಇದ್ರು. ಆದರೆ ನಿಮಗೆ ಗೊತ್ತಿರಲಿ, ಹದಿನೈದು ಇಪ್ಪತ್ತು ಜನ ಮಂತ್ರಿಗಳನ್ನು ಲೋಕಸಭಾ ಚುನಾವಣೆಗೆ ಇಳಿಸ್ಬೇಕು ಅಂತೇಳಿ ಮಾಳ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದರು. ಯಾವುದೇ ಒಬ್ಬ ಸಚಿವ, ನಾನು ಹೇಳ್ತಾ ಇದ್ದೀನಿ ಕೇಳಿ, ಯಾವುದೇ ಒಬ್ಬ ಸಚಿವ karnataka ರಾಜ್ಯದಲ್ಲಿ Congress ಪಕ್ಷದ Congress ಸರ್ಕಾರ ಸಚಿವರು ಲೋಕಸಭಾ ಚುನಾವಣೆ ಮಾ ಸ್ಪರ್ಧೆ ಮಾಡ್ತಕ್ಕಂಥ ಧೈರ್ಯ ಯಾರೂ ಕೂಡ ತೋರಿಸಿಲ್ಲ. ಅದಕ್ಕೆ ಕಾರಣ ಸ್ಪಷ್ಟವಾಗಿದೆ, NarendraModi ಜಿಯವರ ಒಂದು ಅಲೆ, ಭಾರತೀಯ ಜನತಾ ಪಾರ್ಟಿ ಪರವಾಗಿರ್ತಕ್ಕಂಥ ಒಂದು ಅಲೆ. ಹಾಗಾಗಿ ಏನೇ ಸಣ್ಣ ಪುಟ್ಟ ಗೊಂದಲ ಇದ್ದರೂ ಸಹ ಪಕ್ಷದ ಹಿತದೃಷ್ಟಿಯಿಂದ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದಾಗಿ BJP ಮತ್ತು ಜೆ ಡಿ ಎಸ್ ಪಕ್ಷ ಇವತ್ತು ಮೈಸೂರಿನಲ್ಲಿ ನನಗೆ ಹೆಮ್ಮೆ ಅನ್ನಿಸ್ತದೆ. ಇವತ್ತು ಯದುವೀರ್ ಒಡೆಯರವರು ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿದ್ದಾರೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಬಾಲರಾಜ್ ಅವರು ಇವತ್ತು ನಮ್ಮ ಅಭ್ಯರ್ಥಿ ಆಗಿದ್ದಾರೆ. ಒಂದು ದಾಖಲೆ ಅಂತರದಿಂದ ಎರಡೂ ಕ್ಷೇತ್ರಗಳು ಕೂಡ ಗೆಲ್ತೇವೆ ನಾವು. ಅಷ್ಟು ವಿಶ್ವಾಸ ನಮ್ಮ ಕಾರ್ಯಕರ್ತರು ಇದ್ದಾರೆ, ಮತದಾರರು ಕೂಡ ಇವತ್ತು NarendraModi ಜಿಯವರ ಮೇಲೆ ಇರ್ತಕ್ಕಂಥ ಪ್ರೀತಿಯ ಪರಿಣಾಮ ಇವತ್ತು ಎಲ್ಲ ಕ್ಷೇತ್ರಗಳು ಕೂಡ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ.
ಅಲ್ಲ, ಸಿ ಎಂ ಹೇಳ್ತಾ ಇರುವಂಥದ್ದು ನಿಮ್ಮಿಬ್ಬರ ಮೈತ್ರಿಯೇ ನಿಮ್ಮಿಬ್ಬರ ಮೈತ್ರಿಯೇ ನಮಗೆ Congress ಗೆ ಪ್ಲಸ್ ಆಗುತ್ತೆ, ಜೆ ಡಿ ಎಸ್ ಮತ್ತು BJP ಮೈತ್ರಿ ನಮಗೆ ಪ್ಲಸ್ ಅಂತಾರೆ ಸಿ ಎಂ.
ಪ್ರತಾಪ್ ಸಿಂಹ ಅವ್ರ ಪಾತ್ರ ಏನಿರುತ್ತೆ
ಯಾರಿಗೆ ಎಷ್ಟು ಪ್ಲಸ್ ಆಗುತ್ತೆ ಮೈನಸ್ ಆಗುತ್ತೆ ರಾಜ್ಯ ಜನ ಉತ್ತರ ಕೊಡ್ತಾರೆ. ನಮಗಂತೂ ಸಂಪೂರ್ಣ ವಿಶ್ವಾಸ ಇದೆ, ರಾಜ್ಯದ ಎಲ್ಲ ಕ್ಷೇತ್ರದಲ್ಲೂ ಕೂಡ B J P J D S ಗೆಲ್ತದೆ. ಅದಾದಮೇಲೆ ಏನಾಗ್ತದೆ ನೀವು ನೋಡ್ತೀರಿ.
ಸರ್?
ಸರ್, ನಿಮ್ಮ ಆಪ್ತರನ್ನ ಮೈಸೂರು ಭಾಗದಲ್ಲಿ ನಿಮ್ಮ ನಾಯಕರುಗಳನ್ನ ಸೆಳೆಯುವಂತ ಕೆಲಸವನ್ನ Congress ಮಾಡ್ತಾರೆ.
ಮಂಡ್ಯದ ಏನು ಸುಮಲತಾ ಅವ್ರ ವಿಚಾರದಲ್ಲಿ
ಇವತ್ತು ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಸಹ ಇದೆ. ಎಚ್ ವಿ ರಾಜೀವ್ ಇರ್ಬೋದು ಅಥವಾ ಸದಾನಂದ ಅವ್ರನ್ನೇನೋ ತಾವು ಹೋಗಿ ನಿನ್ನೆ ಮನವೊಲಿಸಿದ್ದೀರಾ, ಒಂದು ಮ್ಯಾಜಿಕ್ ಮಾಡಿದೀರಾ.
ಈಗ ರಾಜೀವ್ ರಾಜೀವ್ ಅವರು ನಿನ್ನೆ ನಿನ್ನೆ ರಾತ್ರಿ ಮ್ಯಾಜಿಕ್ ಮಾಡಿದ್ದೀರಾ, ಒಂದನ್ನ ಒಂದು ಮ್ಯಾಜಿಕ್ ನಡೆದಿದೆ.
ಹ್ಞೂ
ಸೊ ಈಗ ಯಾಕೆ ಮುಖಂಡರುಗಳನ್ನ ಯಾಕೆ Congress ನವರು ಸೆಳೀತಾ ಇದ್ದಾರೆ ಅಂತ ಅನ್ಸುತ್ತೆ ಸರ್ ತಮ್ಗೆ?
ನೋಡಿ, Congress ನವರು ಭಯಭೀತರಾಗಿದ್ದಾರೆ. Congress ಸು Congress ಪಕ್ಷ, ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಮಂಡಲ ಸಂಪೂರ್ಣವಾಗಿ ಗಾಬರಿ ಆಗಿದ್ದಾರೆ. ಯಾವುದೋ ಭ್ರಮೆನಲ್ಲಿದ್ದಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಂತ್ರಿಮಂಡಲಕ್ಕೆ ಇವತ್ತು ಜ್ಞಾನೋದಯ ಆಗಿದೆ. ರಾಜ್ಯದಲ್ಲಿ ಅವರು ಯಾವುದೇ ಒಂದು ಪರಿಣಾಮ ಇಲ್ಲ. ರಾಜ್ಯ ಸರ್ಕಾರ ಇವತ್ತೇನಿದೆ ಶೂನ್ಯ ಸಾಧನೆಯನ್ನು ಮಾಡಿದ್ದಾರೆ. ಯಾವುದೇ ಒಂದು ಅಭಿವೃದ್ಧಿ ಇಲ್ಲದೆ ಇರ್ತಕ್ಕಂಥ ರಾಜ್ಯ ಸರ್ಕಾರ ಇವತ್ತು ಜನರಿಗೆ, ರಾಜ್ಯದ ಜನರಿಗೆ, ರೈತರಿಗೆ, ಬಡವರಿಗೆ ಒಂದು ರೀತಿ ಶಾಪ ಆಗಿ ಇವತ್ತು ಇವತ್ತು ಆಗಿದೆ ರಾಜ್ಯದ ಜನ ಜನತೆಗೆ. ಹಾಗಾಗಿ ಇವತ್ತು ರಾಜ್ಯದ ಜನರು ಕೂಡ ಈ ಸರ್ಕಾರದ ಬಗ್ಗೆ ಶಾಪ ಆಗ್ತಾ ಇದ್ದಾರೆ. ಮತ್ತು ರಾಜ್ಯ ಸರ್ಕಾರನೂ ಕೂಡ ಸಂಪೂರ್ಣವಾಗಿ ವಿಶ್ವಾಸವನ್ನು ಕಳೆದುಕೊಂಡಿದೆ. ಎಲ್ಲೋ ಒಂದು ಕಡೆ ಇಡೀ ದೇಶದಲ್ಲಿ ಎಂಟು ಇಷ್ಟು ಕಡಿಮೆ ಅವಧಿಯಲ್ಲಿ ತನ್ನ ಜನಪ್ರಿಯತೆಯನ್ನು ಕಳೆದುಕೊಂಡಿರ್ತಕ್ಕಂಥ ಸರ್ಕಾರ ಯಾವ್ದಾರು ಇದ್ದರೆ ರಾಜ್ಯದಲ್ಲಿರ್ತಕ್ಕಂಥ Congress ಸರ್ಕಾರ. ಅದರ ಪರಿಣಾಮ ಏನಾಗ್ತದೆ ಅಂತೇಳಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ತಾವು ನೋಡ್ತೀರಿ.
ಸರ್, ಮಂಡ್ಯ ಕ್ಷೇತ್ರದಲ್ಲಿ ವಿಚಾರದಲ್ಲಿ ಏನ್ ತೀರ್ಮಾನ ಆಗಿದೆ ಸರ್?
Thank you, ಧನ್ಯವಾದ, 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 ಧನ್ಯವಾದ.
ಮಂಡ್ಯ ಮಂಡ್ಯ ಏನಾಗಿದೆ
Thank you, thank you. ಏ ಕೊನೆಯ ಪ್ರಶ್ನೆ ಕೇಳಲ್ಲ ಸುಮ್ಮನೆ.
ಮಂಡ್ಯದಲ್ಲಿ ಏನಾಗಿದೆ Sir? Sir.
ಸಭೆಯಲ್ಲಿ ಕೇಳೋದು ಎಲ್ಲ ಇಲ್ಲೇ ಕೇಳಿದ್ರೆ ಸಭೆಗೆ ಹೋಗಿ ಮುಂಚೆ ಸಿಗ್ತಾರಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.